ಫ್ರಾಡಸ್ಟರ್ಗಳು ಹೆಂಗೆ ಅಪ್ರೋಚ್ ಮಾಡ್ತಾರೆ, ಅಪ್ರೋಚ್ ಮಾಡಿಬಿಟ್ಟು ಏನೇನೆಲ್ಲ ಹೇಳಿ ಏನಪ್ಪ ನಿಮ್ಮ ಕಡೆಯಿಂದ ದುಡ್ಡು ಟ್ರಾನ್ಸ್ಫರ್ ಮಾಡಿಸ್ಕೋತಾರೆ ಅನ್ನೋದ್ರ ಬಗ್ಗೆ ಅವೇರ್ನೆಸ್ ಕೊಡೋಕ್ಕೆ ಇವತ್ತು ನಮಗೆ ಇಲ್ಲಿ ಇವ್ರು ಹೇಳಿದರು. ಸೊ ನಾವಿಲ್ಲಿ ಬಂದಿದ್ದೀವಿ. ಮೋಡಸ್ ಆಫ್ ಅಪರೆಂಟಿ ಪ್ರಕಾರ ನಾವು ಒಂದು 9 ಕ್ಯಾಟಗರಿಯಾಗಿ ಡಿವೈಡ್ ಮಾಡ್ಕೊಂಡಿದ್ದೀವಿ ಸೈಬರ್ ಕ್ರೈಮ್. ಅದರಲ್ಲಿ ಫಸ್ಟ್ನೇ ಕ್ಯಾಟಗರಿ ಬಂದು ಶೇರ್ ಟ್ರೇಡಿಂಗ್ ಅಂತ. ಶೇರ್ ಟ್ರೇಡಿಂಗ್ ಇದರಲ್ಲಿ ಹೆಂಗೆ ಮಾಡ್ತಾರೆ ಅಂದರೆ, ಕಾಲ್ ಮಾಡ್ತಾರೆ. ಯೂಶಲಿ ಕಾಲ್ ಮಾಡಿಬಿಟ್ಟು ಏನು ಹೇಳ್ತಾರೆ, ನಿಮಗೆ ಇನ್ವೆಸ್ಟ್ಮೆಂಟ್ ಮಾಡೋದ್ರಲ್ಲಿ ಇಂಟ್ರೆಸ್ಟ್ ಇದೆಯಾ ಅಥವಾ ಶೇರ್ ಟ್ರೇಡಿಂಗ್ ಮಾಡ್ತೀರಾ, ನೀವು ತುಂಬ ಪ್ರಾಫಿಟ್ ತೊಗೋಬೋದು ಆಯಿತಾ, 1 to double profit ಬರುತ್ತೆ ನಿಮಗೆ ಇದರಲ್ಲಿ ಇನ್ವೆಸ್ಟ್ ಮಾಡೋದ್ರಿಂದ ಅಂತ ಹೇಳಿ ಸ್ಟಾರ್ಟಿಂಗು ಏನು ಹೇಳ್ತಾರೆ, ನಿಮಗೆ ಶೇರ್ ಟ್ರೇಡಿಂಗ್ ಬಗ್ಗೆ ಗೊತ್ತಿಲ್ಲ ಅಂತ ಅಂದರೆ ಅವರೇ ಬ್ರೀಫಿಂಗ್ ಮಾಡ್ತಾರೆ, ಶೇರ್ ಟ್ರೇಡಿಂಗ್ ಅಂದರೆ ಏನು, ಅದಕ್ಕೆ ಏನೇನೆಲ್ಲ ಮಾಡಬೇಕಂತ ಅವ್ರು ಎಕ್ಸ್ಪ್ಲೈನ್ ಮಾಡಾದ್ಮೇಲೆ ಆಮೇಲೆ ಏನು ಹೇಳ್ತಾರೆ, ನಾವು ಒಂದು ಕೆಲವು ಲಿಸ್ಟ್ ಆಫ್ ಅಕೌಂಟ್ ನಂಬರ್ಸ್ ಕೊಡ್ತೀವಿ. ಅಂದರೆ ಅಕೌಂಟ್ ನಂಬರ್ಸ್ ಅಂದರೆ ಕಂಪನಿಗಳಲ್ಲಿ ಕೊಡ್ತೀವಿ. ಆ ಕಂಪನಿಗೆ ನೀವು ಶೇರ್ಸ್ ಹಾಕಬೇಕು. ಶೇರ್ಸ್ ಅಂದರೆ ನಥಿಂಗ್ ಬಟ್ ದುಡ್ಡು ಇನ್ವೆಸ್ಟ್ ಮಾಡೋದು. ನೀವು ಇನ್ವೆಸ್ಟ್ ಮಾಡಿದ್ರೆ ನಿಮಗೆ ಈಗಲೇ ಆವಾಗಲೇ ತಕ್ಷಣ ನಿಮಗೆ 1 to double ಕೊಡ್ತೀವಿ ಅಂತ ಹೇಳ್ತಾರೆ. ಆ ಥರ ಹೇಳ್ಬಿಟ್ಟು ಸ್ಟಾರ್ಟಿಂಗು ಒಂದು ಲಿಸ್ಟ್ ಆಫ್ ಅಕೌಂಟ್ ನಂಬರ್ಸ್ ಕೊಡ್ತಾರೆ. ಕೊಟ್ಬಿಟ್ಟು ಹೇಳ್ತಾರೆ ಈ ಅಕೌಂಟ್ ನಂಬರ್ಗಳಿಗೆ ನಿಮ್ಮ ಹತ್ರ ಇರೋ ದುಡ್ಡು ಟ್ರಾನ್ಸ್ಫರ್ ಮಾಡಿ ಅಂತ. ಸೊ ಸ್ಟಾರ್ಟಿಂಗ್ ಟ್ರಾನ್ಸ್ಫರ್ ಮಾಡಾದ್ಮೇಲೆ ಅವ್ರಿಗೆ ಅದೇ ಒಂದು 10,000 ಟ್ರಾನ್ಸ್ಫರ್ ಮಾಡಿದ್ರೆ ಅವ್ರಿಗೆ ವಾಪಸ್ 20,000 ಡಬಲ್ ಪ್ರಾಫಿಟ್ ಆಗ್ತಾರೆ. ಅಂದರೆ ಹೇಳ್ತಾರೆ, ನೋಡಿ ಇವಾಗ ನೀವು 10,000 ಇದಕ್ಕೆ ಇನ್ವೆಸ್ಟ್ ಮಾಡಿರೋದಕ್ಕೆ ನಿಮಗೆ 20,000 ಪ್ರಾಫಿಟ್ ಮಾಡಿ ನಿಮಗೆ ಕೊಡ್ತಾ ಇದ್ದೀವಿ ಅಂತ. ಆ ಥರ ಆಮೇಲೆ ಹಾಗೆ ನೆಕ್ಸ್ಟ್ ಹೇಳ್ತಾರೆ 20 ಮಾಡಿ, 20 ಹಾಕಿ ತಿರ್ಗಾ ಮತ್ತೆ ನಿಮಗೆ 40 ಬರುತ್ತೆ ಅಂತ. 40ನೂ ಬರುತ್ತೆ. ಆಮೇಲೆ 50 ಹಾಕಿ ಆಮೇಲೆ 1 ಲಕ್ಷ ಕೊಡ್ತೀವಿ ಅಂತ ಹೇಳ್ತಾರೆ. ಸೊ 50ನೂ ಟ್ರಾನ್ಸ್ಫರ್ ಮಾಡಾದ್ಮೇಲೆ ಅವ್ರ ಅಕೌಂಟ್ಗೆ 1 ಲಕ್ಷನೂ ಹಾಕ್ತಾರೆ. ಆಮೇಲೆ ಏನು ಮಾಡ್ತಾರೆ, ನೀವು 1 ಲಕ್ಷದವರೆಗೂ ಇನ್ವೆಸ್ಟ್ ಮಾಡಿದ್ದೀರಾ, ಸೊ ನೀವು ಇನ್ನೂ ದುಡ್ಡು ಅರ್ನ್ ಮಾಡ್ಬೋದು ಅಂತ ಹೇಳಿ ಏನು ಮಾಡ್ತಾರೆ, ನಿಮ್ಮನ್ನ VIP ಗ್ರೂಪಿಗೆ ನಾವು ಜಾಯಿನ್ ಮಾಡ್ಕೋತೀವಿ, ನೀವು VIP ಇದಾಗ್ತೀರಾ, ಇನ್ವೆಸ್ಟರ್ ಆಗ್ತೀರಾ ಅಂತ ಹೇಳಿ ಅವ್ರನ್ನ VIP ಇದಕ್ಕೆ ಟೆಲಿಗ್ರಾಮ್ಗೆ ರೀಡೈರೆಕ್ಟ್ ಮಾಡಿಕೊಂಡು ಅಲ್ಲಿ ಟೆಲಿಗ್ರಾಮ್ ಮುಖಾಂತರ ಅಲ್ಲಿ ಹೇಳ್ತಾರೆ, ನೀವು ಇವಾಗ ಇಲ್ಲಿ ಮಿನಿಮಮ್ ಒಂದು 5 lakhs 10 lakhs invest ಮಾಡಬೇಕಂತ. ಸೊ ಯಾವಾಗ 5 lakhs 10 lakhs invest ಮಾಡ್ತಾರೆ, ಅವಾಗ ಅವ್ರಿಗೆ 2 lakh 3 lakh in profit ಅವ್ರಿಗೆ ವಾಪಸ್ ತಿರ್ಗಾ ಕ್ರೆಡಿಟ್ ಅವ್ರ ಅಕೌಂಟ್ಗೆ ಹಾಕ್ತಾರೆ. ಆಮೇಲೆ ಏನು ಹೇಳ್ತಾರೆ, ನಿಮ್ಮ ಪ್ರಾಫಿಟ್ಟು ಯಾವಾಗ 50 ಲಕ್ಷ ಆಗುತ್ತೆ ಆವಾಗಲೇ ನೀವು ವಿಡ್ರಾ ಮಾಡ್ಕೊಳ್ಳೋ ಪ್ರಾವಿಷನ್ ಇರುತ್ತೆ ಅಂತ ಹೇಳ್ತಾರೆ. ಸೊ 50 ಲಕ್ಷದವರೆಗೂ ಇನ್ವೆಸ್ಟ್ ಮಾಡಿಸಿ ಆಮೇಲೆ ಅವ್ರಿಗೆ ದುಡ್ಡು ಅಮೌಂಟು ಕೊಡಲ್ಲ. ಆಮೇಲೆ ಅವ್ರು ಏನು ಮಾಡ್ತಾರೆ, ಡಿಸಪಿಯರ್ ಆಗ್ತಾರೆ. ಇದು ಒಂದು ಶೇರ್ ಟ್ರೇಡಿಂಗ್. ನೆಕ್ಸ್ಟ್ ಫೆಡೆಕ್ಸ್ ಅಂತ. ಈಗ ಇತ್ತೀಚಿನ ದಿನದಲ್ಲಿ ಫೆಡೆಕ್ಸು ತುಂಬ ಆಗ್ತಿದೆ, ಫೆಡೆಕ್ಸ್ ಫ್ರಾಡ್ ಅಂತ. ಇದ್ರ ಬಗ್ಗೆ ರೀಸೆಂಟಾಗಿ ಮೋದಿಯವರು ಕೂಡ ಮನ್ ಕಿ ಬಾತಲ್ಲಿ ಮಾತಾಡಿದ್ದಾರೆ, ಫೆಡೆಕ್ಸ್ ಅಂದರೆ ಡಿಜಿಟಲ್ ಅರೆಸ್ಟ್ ಅಂತ. ಇದ್ರಲ್ಲಿ ಹೆಂಗೆ ಮಾಡ್ತಾರೆ, ನಾವು ಫೆಡೆಕ್ಸಿಂದ ಕಾಲ್ ಮಾಡ್ತಾ ಇದ್ದೀವಿ ಅಂತಾರೆ, ಇಲ್ಲ ಟೆಲಿಕಾಮ್ ಡಿಪಾರ್ಟ್ಮೆಂಟಿಂದ ಫೋನ್ ಮಾಡ್ತಾ ಇದ್ದೀವಿ, ಇಲ್ಲ ಸೈಬರ್ ಕ್ರೈಮ್ ಮುಂಬೈಯಿಂದ ಮಾಡ್ತಿದ್ದೀವಿ, CBIಯಿಂದ ಮಾಡ್ತಾ ಇದ್ದೀವಿ ಅಂತ ಹೇಳಿ ನಿಮ್ಮ ಆಧಾರ್ ನಂಬರು ಮನಿ ಲಾಂಡ್ರಿಂಗ್ ಕೇಸಲ್ಲಿ ಬಂದಿದೆ, ಲಿಸ್ಟ್ ಆಗಿದೆ, ಅಥವಾ ನಿಮ್ಮ ಮೊಬೈಲ್ ನಂಬರು ಇಲ್ಲಿಗಲ್ ಆ್ಯಕ್ಟಿವಿಟೀಸಲ್ಲಿ ಭಾಗಿಯಾಗಿದೆ ಅಂತಾರೆ. ಇಲ್ಲ ನಿಮ್ಮ ಹೆಸರಲ್ಲಿ ಒಂದು ಪಾರ್ಸಲ್ ಇದೆ, ಆ ಪಾರ್ಸಲ್ ತೆಗೆದು ನೋಡಿದಾಗ ಅದರಲ್ಲಿ ಇಲ್ಲಿಗಲ್ ಐಟಮ್ಸ್ ಇದೆ, ಅಂದರೆ ಸಿಮ್ ಕಾರ್ಡ್ಸ್ಗಳಿದ್ದಾವೆ, ಡ್ರಗ್ಸ್ ಇದ್ದಾವೆ ಅಂತ ಹೇಳಿ ಹೆದರಿಸಿ ಏನು ಮಾಡ್ತಾರೆ, ನಿಮ್ಮನ್ನ ಡಿಜಿಟಲಿ ಅರೆಸ್ಟ್ ಮಾಡ್ತಾ ಇದ್ದೀವಿ, ಇವಾಗ ನೀವು ರೂಮಲ್ಲೇ ಕ್ವಾರಂಟೈನ್ ಆಗಿರಬೇಕು, ಇದ್ರ ಬಗ್ಗೆ ಯಾರಿಗೂ ಹೇಳಂಗಿಲ್ಲ ಅಂತ ಹೇಳಿ ನಿಮಗೆ ಅರೆಸ್ಟ್ ವಾರೆಂಟ್ ಕಳಿಸ್ತಾ ಇದ್ದೀವಿ ಅಂತ ಹೇಳಿ ಮೇಲ್ ಮುಖಾಂತರ ಅವ್ರಿಗೆಲ್ಲ ಅರೆಸ್ಟ್ ವಾರೆಂಟು ಕಳಿಸಿ, ಅದೆಲ್ಲ ಫೇಕ್ ಇರುತ್ತೆ, ಆಯಿತಾ? ಡಿಜಿಟಲ್ ಅರೆಸ್ಟ್ ಅಂತ ಎಲ್ಲ ಹೇಳ್ತಾರೆ. ಆಮೇಲೆ ಯಾವಾಗ ಅವರು ನಾವು ಏನು ತಪ್ಪೇ ಮಾಡಿಲ್ಲ, ನಮ್ಗೆ ಯಾಕೆ ಈ ಥರ ಹಿಂಗೆ ಹೇಳ್ತಾ ಇದ್ದೀರಾ ಅಂತ ಅಂದರೆ ಅವ್ರವ್ರ ಆಧಾರ್ ನಂಬರು ಇದು ಎಲ್ಲ ಹೇಳ್ತಾರೆ. ಆಮೇಲೆ ಮನಿ ಲಾಂಡ್ರಿಂಗ್ ಕೇಸಲ್ಲಿ ಇರೋರು ನಿಮ್ಮ ಹೆಸರು ಹೇಳಿದ್ದಾರೆ, ನಿಮ್ಮ ಮೊಬೈಲ್ ನಂಬರ್ ಹೇಳಿದ್ದಾರೆ, ಸೊ ಅದಕ್ಕೆ ಅಂತ ಹೇಳಿ ಅವಾಗ ಅವ್ರೇನಾಗ್ತಾರೆ, ಪಬ್ಲಿಕ್ ಪ್ಯಾನಿಕ್ ಆಗಿ ನಾವೇನು ಮಾಡಿಲ್ಲ, ಇದರಲ್ಲಿ ಏನು ಮಾಡ್ಬೋದು, ಏನು ಮಾಡೋದು ಹೇಳಿ ಅಂತ ಅಂದಾಗ ಅವಾಗ ಹೇಳ್ತಾರೆ, ನಾವು ಇನ್ನೊಂದು ಆಫೀಸರ್ಸ್ಗೆ ಹೇಳ್ತೀವಿ ರೀ, ನಮ್ಮ ಹೈಯರ್ ಆಫೀಸರ್ಸ್ಗೆ ಅಂತ ಹೇಳಿ ಆ ಹೈಯರ್ ಆಫೀಸರ್ಸ್ ಹತ್ರ ಮಾತಾಡ್ತಾರೆ ವಿಡಿಯೋ ಕಾಲಲ್ಲಿ. ಆ ವಿಡಿಯೋ ಕಾಲ್ ಹೆಂಗಿರುತ್ತೆ ಅಂದರೆ ಫುಲ್ಲು ಸೆಟಪ್ ಮಾಡಿ ಇಟ್ಕೊಂಡಿರ್ತಾರೆ, ಫುಲ್ ಪೊಲೀಸ್ ಸ್ಟೇಷನ್ ಥರ, ಪೊಲೀಸವ್ರ ಥರ ಯೂನಿಫಾರ್ಮ್ ಹಾಕೊಂಡು ಓಡಾಡ್ತಿರ್ತಾರೆ. ಸೊ ಅವ್ರಿಗೆ ಫುಲ್ ಗ್ಯಾರಂಟಿ ಬರುತ್ತೆ, ಓ ಸಮಥಿಂಗ್ ಏನೋ ಇದಾಗಿದೆ ಅಂತ. ಅವಾಗ ಏನು ಮಾಡ್ತಾರೆ, ಸೊ ನೀವು ಇದರಿಂದ ಬಚಾವ್ ಆಗ್ಬೋದು, ಸೊ ಅದಕ್ಕೆ ಏನಂತ ಅಂದರೆ ನಿಮ್ಮ ಹತ್ರ ಇರೋ ಸೇವಿಂಗ್ಸ್ ಅಮೌಂಟ್ನ ನಾವು ಚೆಕ್ ಮಾಡ್ತೀವಿ, ಅದು ಬ್ಲ್ಯಾಕಾ ವೈಟಾ ಅಂತ, ನೀವು ನಮಗೆ ಟ್ರಾನ್ಸ್ಫರ್ ಮಾಡಿ ಚೆಕ್ ಮಾಡಿಬಿಟ್ಟು ಆಮೇಲೆ ನಿಮಗೆ ವಾಪಸ್ ನಿಮಗೆ ವಾಪಸ್ ನಿಮ್ಮ ಅಕೌಂಟ್ಗೆ ಹಾಕ್ತೀವಿ ಅಂತ ಹೇಳ್ತಾರೆ. ಸೊ ಸ್ಟಾರ್ಟಿಂಗ್ ಏನು ಮಾಡ್ತಾರೆ, ಒಂದು ಸ್ಟಾರ್ಟಿಂಗ್ ನೀವು ಒಂದು 10-20 thousand transfer ಮಾಡಿ ನಾವು ಚೆಕ್ ಮಾಡಿ ಹೇಳ್ತೀವಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆ ಥರ ಹೇಳ್ಬಿಟ್ಟು ಚೆಕ್ ಮಾಡಿ ವಾಪಸ್ ಹಾಕ್ತಾರೆ. ಸೊ ಇದನ್ನು ನಂಬಿಟ್ಟು ಏನು ಹೇಳ್ತಾರೆ, ಆಮೇಲೆ ಸರಿ ನಿಮ್ದು ಯಾವ್ಯಾವ ಎಲ್ಲ ಸೇವಿಂಗ್ಸ್ ಇದೆ, ಎಷ್ಟು ಅಮೌಂಟ್ ಇದೆ ಎಲ್ಲ ಕಳಿಸಿ ಅಂತ ಹೇಳಿ ಎಲ್ಲ ತಗೊಂಡು ಆಮೇಲೆ ಅವರು ರೆಸ್ಪಾನ್ಸ್ ಮಾಡಲ್ಲ, ತಿರ್ಗಾ ಮತ್ತೆ ಡಿಸಪಿಯರ್ ಆಗ್ತಾರೆ. ಇದು ಆಮೇಲೆ ಇನ್ನೊಂದು ಆನ್ಲೈನ್ ಪಾರ್ಟ್ ಟೈಮ್ ಜಾಬ್, ಇದು ಅಷ್ಟೇ same online part time job. ನೀವು ಇನ್ಸ್ಟಾಗ್ರಾಮಲ್ಲಿ ಅಥವಾ ಫೇಸ್ಬುಕ್ಕಲ್ಲಿ ಅಲ್ಲೆಲ್ಲಾದರೂ ನೋಡಿರ್ತೀರ, online part time job, earn money work from home ಅಂತ ಎಲ್ಲ. ಸೊ ಅದಕ್ಕೆ ಕ್ಲಿಕ್ ಮಾಡಿದಾಗ ಅದೇನಾಗುತ್ತೆ, ಅವಾಗ ಅಲ್ಲಿ ಹೇಳ್ತಾರೆ ನಾವು ನಿಮಗೆ ಟಾಸ್ಕ್ ಕೊಡ್ತೀವಿ, ಆ ಟಾಸ್ಕ್ ಕಂಪ್ಲೀಟ್ ಮಾಡಿ ಆಮೇಲೆ ನಿಮಗೆ ಅಮೌಂಟ್ ಕ್ರೆಡಿಟ್ ಮಾಡ್ತೀವಿ ಅಂತ. ಸ್ಟಾರ್ಟಿಂಗಲ್ಲಿ ಆಯಿತಾ, ಟಾಸ್ಕ್ ಯಾವ ಥರ ಹೇಳ್ತಾರೆ ಅಂದರೆ ರಿವ್ಯೂಸ್ ಕೊಡಿ ಹೋಟೆಲ್ಸ್ಗೆ, ಮತ್ತು ಸ್ಟಾರ್ಸ್ ಕೊಡಿ, ಗೂಗಲ್ ರಿವ್ಯೂಸ್ ಕೊಡಿ ಅಂತ ಹೇಳಿ ಎಲ್ಲ ಅವರೇ ಹೇಳ್ಕೊಡ್ತಾರೆ ಹೆಂಗೆ ಮಾಡ್ಬೇಕಂತ. ಅವ್ರು ಅದೆಲ್ಲ ಮಾಡಾದ್ಮೇಲೆ ಏನು ಆನ್ಲೈನ್ ಏರ್ ಟಿಕೆಟ್ ಬುಕ್ ಮಾಡಿ ಅಂತ ಎಲ್ಲ ಅದೆಲ್ಲ ಬುಕ್ ಮಾಡಾದ್ಮೇಲೆ ಅವ್ರಿಗೆ ಸ್ಟಾರ್ಟಿಂಗ್ ಇನಿಷಿಯಲಿ 1000, 2000 rupees, 5000 rupees ಕೊಡ್ತಾರೆ. ಆಮೇಲೆ ಅವ್ರಿಗೆ ಹೇಳ್ತಾರೆ ನೀವು ಇನ್ನೂ ಅಮೌಂಟ್ ಅರ್ನ್ ಮಾಡ್ಬೋದು, ಮನೇಲೇ ಕೂತ್ಕೊಂಡು ಇನ್ವೆಸ್ಟ್ಮೆಂಟ್ ಮಾಡ್ಬೋದು ಅಂತ. ಮತ್ತೆ ಅವ್ರನ್ನ ಶೇರ್ ಟ್ರೇಡಿಂಗ್ ಥರ ರೀಡೈರೆಕ್ಟ್ ಮಾಡಿಕೊಂಡು ತಿರ್ಗಾ ಮತ್ತೆ ಅವ್ರಿಗೆ ಅದೇ ಸೇಮ್ ಇನ್ನೂ ಅಮೌಂಟ್ ಜಾಸ್ತಿ ಇನ್ವೆಸ್ಟ್ ಮಾಡಿಬಿಟ್ಟು ಅಮೌಂಟ್ ಜಾಸ್ತಿ ಇನ್ವೆಸ್ಟ್ ಮಾಡಾದ್ಮೇಲೆ ಅವರು ಡಿಸಪಿಯರ್ ಆಗ್ತಾರೆ. ನೆಕ್ಸ್ಟ್ ಬಂದ್ಬಿಟ್ಟು OLX fraud. OLX fraud ನಿಮಗೆ ಗೊತ್ತು, is A platform wear ನಾವು ವಸ್ತುಗಳನ್ನ ಖರೀದಿ ಮಾಡ್ಬೋದು. ಅದರಲ್ಲಿ ಏನು ಮಾಡ್ತಾರೆ ಅಂದರೆ, ಒಂದು ಆ್ಯಡ್ ಹಾಕಿರ್ತಾರೆ, ಈ ಥರ ನಮ್ಮ ಫರ್ನಿಚರ್ ಇದೆ, ಬೈಕ್ ಇದೆ, ಆಯಿತಾ, ಸೇಲ್ ಮಾಡೋಕೆ ಇಟ್ಟಿದ್ದೀವಿ ಅಂತ ಹೇಳ್ತಾರೆ. ಸೊ ಇದರಲ್ಲಿ ಮೇಯ್ನ್ಲಿ ಏನು ಹೇಳ್ತಾರೆ ಅಂದರೆ, ಫೋನ್ ಮಾಡಿದಾಗ ಇವಾಗ ಯಾರಾದರೂ ಕಸ್ಟಮರು ಅಥವಾ ಯಾರಾದರೂ ನೋಡಿ ಏನಾದರೂ ಪರ್ಚೇಸ್ ಮಾಡಬೇಕು, ಬೈಕು, ಫರ್ನಿಚರು, ಎನಿಥಿಂಗ್ ಏನಾದರೂ ಪರ್ಚೇಸ್ ಮಾಡಬೇಕಂದಾಗ ಆವಾಗ ಕಾಲ್ ಮಾಡಿದಾಗ ಅವ್ರೇನು ಹೇಳ್ತಾರೆ, I am an army officer, ನಾನು ಟ್ರಾನ್ಸ್ಫರ್ ಆಗ್ತಾಯಿದ್ದೀನಿ ಇಲ್ಲಿಂದ ಬೇರೆ ಕಡೆ, ಸೊ ಅದಕ್ಕೆ ನಾನು ಸೇಲ್ ಮಾಡೋಕ್ಕೆ ಇಟ್ಟಿದ್ದೀನಿ. ಅದು ಆ್ಯಕ್ಚುಲಿ ಅದ್ರ ವ್ಯಾಲ್ಯೂ ಬಂದ್ಬಿಟ್ಟು 10 lakhs ಇದೆ, ನಮಗೆ ಅರ್ಜೆನ್ಸಿ ಇರೋದ್ರಿಂದ ನಾನು I displayed for 1 lakh 2 lakhs ಅಂತ ಹೇಳ್ತಾರೆ. ಆಮೇಲೆ ಅದನ್ನು ಆಯಿತು ನಾವು ಅದನ್ನು ಪರ್ಚೇಸ್ ಮಾಡ್ತೀವಿ ಅಂತ ಅಂದಾಗ ಇನಿಷಿಯಲಿ ಅಡ್ವಾನ್ಸ್ ಫೀಸು ಸ್ವಲ್ಪ ಸೆಂಡ್ ಮಾಡಿ ಅಂತ ಹೇಳಿ ಅಡ್ವಾನ್ಸ್ ಆಗಿ ಒಂದು 1 lakh ಅಥವಾ 50,000 ಟ್ರಾನ್ಸ್ಫರ್ ಮಾಡ್ತಾರೆ. ಆಮೇಲೆ ಅವ್ರಿಗೆ ಅಡ್ರೆಸ್ಸು ಇದೆಲ್ಲ ಹೇಳ್ತಾರೆ, ಇಲ್ಲಿದೆ ನಮ್ಮ ಬೈಕ್, ಇಲ್ಲಿದೆ ಫರ್ನಿಚರ್ ಇಲ್ಲಿದೆ ಅಂತ. ಅಲ್ಲಿ ಹೋಗಿ ನೋಡಿದಾಗ ಅಲ್ಲಿ ಏನೂ ಇರಲ್ಲ, ಎಲ್ಲ ಫೇಕ್ ಬೋಗಸ್ ಇರುತ್ತೆ. ಇದೊಂದು. Next matrimonial fraud. ಈ ಮ್ಯಾಟ್ರಿಮೋನಿಯಲ್ ಫ್ರಾಡಲ್ಲಿ ಗೊತ್ತಲ್ವಾ, ಪ್ರೊಫೈಲ್ ಹಾಕಿರ್ತೀವಿ jeevansathi.com ಅಥವಾ ಏನು ಮ್ಯಾಟ್ರಿಮೋನಿ ಸೈಟ್ಸಲ್ಲಿ ಪ್ರೊಫೈಲ್ನ ನೋಡಿಕೊಂಡು ಇವ್ರು ಏನು ಮಾಡ್ತಾರೆ, ಕಾಲ್ ಮಾಡ್ತಾರೆ. ಕಾಲ್ ಮಾಡಿಬಿಟ್ಟು ಏನು ಹೇಳ್ತಾರೆ, ಇವ್ರು ಯೂಶಲಿ ಹೇಳೋದು ಏನು, ನಾನು ಅಮೇರಿಕಾದಲ್ಲಿದ್ದೀನಿ ಆಯಿತಾ, ಅವರು ಎಲ್ಲ ಡಿಸ್ಕ್ರಿಪ್ಷನ್ ಕೊಡ್ತಾರೆ. ಸ್ಟಾರ್ಟಿಂಗ್ ಇನಿಷಿಯಲಿ ಫ್ರೆಂಡ್ ಹಾಕ್ತಾರೆ, initially first 2-3 days friends ಹಾಕ್ತಾರೆ. ಆಮೇಲೆ ತುಂಬ ಕ್ಲೋಸ್ ಆಗಿರೋ ಥರ ಬಿಹೇವ್ ಮಾಡ್ತಾರೆ ಸ್ಟಾರ್ಟಿಂಗಲ್ಲೇ. ನಾನು ಅಮೇರಿಕಾದಲ್ಲಿ ಇದ್ದೀನಿ ಅಥವಾ ನಾನು ಡೆಲ್ಲಿಲಿದ್ದೀನಿ, ನನ್ನ ಪೋಸ್ಟಿಂಗ್ ಈ ಥರ, ಅಥವಾ ನಾನು IPS officer, ನಾನು ಸೆಲೆಕ್ಟ್ ಆಗಿದ್ದೀನಿ, ಪ್ರಿಲಿಮ್ಸ್ ಆಗಿದೆ, ಮೇನ್ಸ್ ಆಗಿದೆ, ಇಂಟರ್ವ್ಯೂಗೆ ವೆಯ್ಟ್ ಮಾಡ್ತಾಯಿದ್ದೀನಿ, ಈ ಥರ ಎಲ್ಲ ಹೇಳಿ ಅವ್ರ ಜೊತೆ ಒಂದು ಸ್ವಲ್ಪ ದಿವಸ ಚಾಟ್ ಮಾಡಿ ಆಮೇಲೆ ಏನು ಹೇಳ್ತಾರೆ, ನಾನು ಇಂಡಿಯಾಗೆ ಬರ್ತಾಯಿದ್ದೀನಿ ಅಂತ ಹೇಳ್ತಾರೆ. ಇಂಡಿಯಾಗೆ ಬರ್ತಾಯಿದ್ದೀನಿ ಅಂತ ಕಾಲ್ ಮಾಡಿಬಿಟ್ಟು ಆಮೇಲೆ ಸ್ವಲ್ಪ ಹೊತ್ತಾದಮೇಲೆ ಹೇಳ್ತಾರೆ, ನಾನು ಇಂಡಿಯಾಗೆ ಬಂದಿದ್ದೀನಿ, ಆದರೆ ನನ್ನ ಇಲ್ಲಿ ಕಸ್ಟಮ್ಸ್ ಅವರು ಎಂಕ್ವೈರಿ ಅಂತ ಹೇಳ್ಬಿಟ್ಟು ಇಟ್ಕೊಂಡ್ಬಿಟ್ಟಿದ್ದಾರೆ, ಅವರು ಅಮೌಂಟ್ ಡಿಮ್ಯಾಂಡ್ ಮಾಡ್ತಿದ್ದಾರೆ, ನನ್ನ ಹತ್ರ ಅಮೌಂಟ್ ಇಲ್ಲ, ಸ್ವಲ್ಪ ಇದ್ದರೆ ನೀನು ನನಗೆ ಟ್ರಾನ್ಸ್ಫರ್ ಮಾಡು, ಆಮೇಲೆ ನಾನು ನಿನಗೆ ಕೊಡ್ತೀನಿ ಅಂತ ಹೇಳ್ತಾರೆ. ಸೊ ಇದನ್ನು ನಂಬಿ ಹಾಕ್ತಾರೆ. ಆಮೇಲೆ ದುಡ್ಡು ಒಂದ್ಸರಿ ಹೋಗಾದ್ಮೇಲೆ ಅವ್ರಿಗೆ ಅವ್ರು ಡಿಸಪಿಯರ್ ಆಗ್ತಾರೆ ತಿರ್ಗಾ ಸೇಮ್. ಇಲ್ಲ ಅಂತ ಅಂದರೆ ಗಿಫ್ಟ್ ಕಳಿಸ್ತಾ ಇದ್ದೀನಿ ನಾನು ಇಲ್ಲಿಂದ, ಆಯಿತಾ, ವ್ಯಾಲ್ಯೂಯಬಲ್ ಐಟಮ್ಸ್ ಇದೆ, ವ್ಯಾಲ್ಯೂಯಬಲ್ ಗಿಫ್ಟ್ಸ್ ಇದೆ, ಗೋಲ್ಡ್ ಆರ್ನಮೆಂಟ್ಸ್ ಇದೆ, ಅದರಲ್ಲಿ ಕಳಿಸ್ತಾ ಇದ್ದೀನಿ ಅಂತ ಹೇಳಿ ಕಳಿಸಿ ಆಮೇಲೆ ತಿರ್ಗಾ ಸ್ವಲ್ಪ ಹೊತ್ತಾದ್ಮೇಲೆ ತಿರ್ಗಾ ಮತ್ತೆ ಕಾಲ್ ಮಾಡಿ ಕಸ್ಟಮ್ಸ್ ಅವ್ರು ಇಟ್ಕೊಂಡ್ಬಿಟ್ಟಿದ್ದಾರೆ, ಕಸ್ಟಮ್ಸ್ ಅವ್ರು ಇಟ್ಕೊಂಡ್ಬಿಟ್ಟು ಅದನ್ನು ವೆರಿಫಿಕೇಷನು ಪ್ರಾಸೆಸ್ಸು ಸಮಥಿಂಗ್ ಏನೋ ಫೈನ್ ಹೇಳ್ತಿದ್ದಾರೆ, ಆಯಿತಾ, ಕಸ್ಟಮ್ ಫೈನ್ ಕಟ್ಟಬೇಕು ಅಂತ, ಸೊ ಪ್ಲೀಸ್ ಅದನ್ನು ಫೈನ್ ಕಟ್ಬಿಟ್ಟು ನೀನು ತಗೋ ಅಂತ ಹೇಳಿ ಆವಾಗ ಅವರು ಅಕೌಂಟ್ ನಂಬರ್ ಇದು ಎಲ್ಲ ಕೊಟ್ಟು ಅವ್ರ ಹತ್ರನೂ ದುಡ್ಡು ಇಸ್ಕೊಂಡು ಫ್ರಾಡ್ ಆಗ್ತಾರೆ. ನೆಕ್ಸ್ಟ್ ಇನ್ನೊಂದು ಫೇಕ್ ವೆಬ್ ಲಿಂಕ್ ಅಂತ, ನಿಮ್ಮ ಮೊಬೈಲ್ಗಳಲ್ಲಿ ಮೆಸೇಜ್ ಬಂದಿರುತ್ತೆ, update your KYC, ಅಥವಾ ಏನು ಕ್ಲಿಕ್ ಫಾರ್ ಏನು SIM card registration something process ಅಂತ ಇದೆ. ಅದು ಕೆಲವೊಂದೆಲ್ಲ ಫೇಕ್ ಇರುತ್ತೆ, ಫೇಕ್ ವೆಬ್ ಲಿಂಕ್. ಅದು ಹೆಂಗೆ ಅಂದರೆ ಆ ಫೇಕ್ ವೆಬ್ ಲಿಂಕ್ಗೆ ಕ್ಲಿಕ್ ಮಾಡಿದ ತಕ್ಷಣ ಆಯಿತಾ, ನಮ್ಮ ಡೀಟೇಲ್ಸ್ ಎಲ್ಲ ಅವ್ರಿಗೆ ಹೋಗುತ್ತೆ. Like account number, mobile number ಅದೆಲ್ಲ ಅವ್ರಿಗೆ ಹೋಗಿ ಅವ್ರೇನು ಮಾಡ್ತಾರೆ, ಆವಾಗ ನಿಮಗೆ ಗೊತ್ತಿಲ್ಲದೇ ಅನ್ಆಥರೈಸ್ಡ್ ಆಗಿ ನಿಮ್ಮ ಅಕೌಂಟಿಂದ ದುಡ್ಡು ಅಮೌಂಟು ಡಿಡಕ್ಟ್ ಆಗಿರುತ್ತೆ ನಿಮ್ಮ ಅಕೌಂಟಿಂದ. ಸೊ ನಿಮಗೆ ಗೊತ್ತೇ ಇರಲ್ಲ. ಬಟ್ ಆದರೆ ನೀವು ಆ ಲಿಂಕ್ನ ಕ್ಲಿಕ್ ಮಾಡಿದ ತಕ್ಷಣ ಅವ್ರಿಗೆ ನಿಮ್ಮ ಮೊಬೈಲ್ ಮಿರರ್ ಇಮೇಜ್ ಆಗಿರುತ್ತೆ ಅವ್ರಿಗೆ. ಅಂದರೆ ನಿಮ್ಮ ಮೊಬೈಲಲ್ಲಿ ಏನೇನು ಮೆಸೇಜ್ ಬರುತ್ತೆ, ಟೆಕ್ಸ್ಟ್ ಮೆಸೇಜು ಅಥವಾ ಏನೇನು ಇದಿರುತ್ತೆ, ಡೀಟೇಲ್ಸ್ ಎಲ್ಲ ಅವ್ರಿಗೆ ಗೊತ್ತಾಗಿರುತ್ತೆ, ನಿಮ್ಮ ಅಕೌಂಟ್ ನಂಬರು ಇದು ಎಲ್ಲ ಆ ಥರ. ನೆಕ್ಸ್ಟ್ ಇನ್ನೊಂದು ಇನ್ಸ್ಟ್ಯಾಂಟ್ ಲೋನ್ ಆ್ಯಪ್ ಫ್ರಾಡ್ ಅಂತ. ಈ ಇನ್ಸ್ಟೆಂಟ್ ಲೋನ್ ಆ್ಯಪ್ ಫ್ರಾಡಲ್ಲಿ ಏನು ಮಾಡ್ತಾರೆ, ಈಗ ಯೂಶಲಿ ಇದರಲ್ಲಿ ಅಪ್ ಟು 50,000 ಲೋನ್ ಕೊಡ್ತಾರೆ. ಅಂದರೆ ವಿತೌಟ್ ಡಾಕ್ಯುಮೆಂಟ್ ವೆರಿಫಿಕೇಷನ್ ಇಲ್ಲದೆ, ಇನ್ ಫಿಸಿಕಲ್ ಇಲ್ಲದೆ, ಅಂದರೆ ಲೈಕ್ ಆನ್ಲೈನಲ್ಲೇ ಆಧಾರ್ ನಂಬರು ಮತ್ತು ಪ್ಯಾನ್ ನಂಬರ್ನ ಇಟ್ಕೊಂಡು ಅದ್ರ ಮೇಲೆ ಇನ್ಸ್ಟೆಂಟ್ ಲೋನ್ ಕೊಡ್ತಾರೆ. ಇದರಲ್ಲಿ ಯೂಶಲಿ ಕಾಲೇಜು ಅವರು ಅಥವಾ ಇವಾಗ ಜಾಬ್ ಸರ್ಚ್ ಮಾಡ್ತಿರೋರು ಅವರು ಸ್ವಲ್ಪ ಇದಕ್ಕೆ ಬಲಿಯಾಗ್ತಾರೆ. ಇದರಲ್ಲಿ ಇನ್ಸ್ಟೆಂಟ್ ಲೋನ್ ಆ್ಯಪಲ್ಲಿ ಏನು ಮಾಡ್ತಾರೆ, ಆ ಆ್ಯಪ್ನ ಡೌನ್ಲೋಡ್ ಮಾಡಿಕೊಂಡು ಆ ಆ್ಯಪ್ನಲ್ಲಿ ಫಾರ್ಮ್ ಇರುತ್ತೆ. ಆ ಫಾರ್ಮ್ ಫಿಲಪ್ ಮಾಡಿದಾಗ ಏನಾಗುತ್ತೆ, ಅದರಲ್ಲಿ ಒಂದು ಓಪನ್ ಡೆಸ್ಕ್ ಆ್ಯಪ್ ಅಂತ ಇದೆ. ಓಪನ್ ಡೆಸ್ಕ್ ಆ್ಯಪ್ ಅಂದರೆ ಹೆಂಗೆ ಅಂತ ಅಂದರೆ, ಅದು ಈಗ ನಾನು ನಿಮ್ಗೆ ಓಪನ್ ಡೆಸ್ಕ್ ಆ್ಯಪ್ ಕೊಡ್ತೀನಿ, ಆವಾಗ ನೀವು ಓಕೆ ಕೊಟ್ಟರೆ ನಿಮ್ಮ ಮೊಬೈಲಲ್ಲಿರೋ ಕಂಟೆಂಟ್ಸ್ ಎಲ್ಲ ನಾನು ವ್ಯೂ ಮಾಡ್ಬೋದು. ಸೊ ಇನ್ಸ್ಟೆಂಟ್ ಲೋನ್ ಆ್ಯಪಲ್ಲಿ ಅದರಲ್ಲೂ ಅಷ್ಟೇ, ಅದರಲ್ಲಿ ಅವರು ಆ್ಯಪ್ನ ಫಿಲ್ ಮಾಡ್ತಾ ಹೋಗುವಾಗ ಅದರಲ್ಲಿ ಓಕೆ ಕೊಡಬೇಕಾಗುತ್ತೆ. ಆ ಓಕೆ ಕೊಟ್ಟಾಗ ಅವಾಗೇನಾಗುತ್ತೆ, ಇವ್ರ ಮೊಬೈಲಲ್ಲಿರೋ ಕಾಂಟ್ಯಾಕ್ಟ್ ಡೀಟೇಲ್ಸು, ಮೆಸೇಜಸ್ಸು ಎಲ್ಲ ಅವ್ರಿಗೆ ಇಮೇಜ್ ಆಗಿ ಅವ್ರು ಅದನ್ನು ಇಟ್ಕೊಂಡಿರ್ತಾರೆ. ಸೊ ಇವ್ರಿಗೆ 50,000ವರೆಗೂ ಇವ್ರು ಎಷ್ಟು ಅಮೌಂಟ್ ಕೇಳಿರ್ತಾರೆ ಅಷ್ಟು ಲೋನ್ ಅಮೌಂಟ್ ಇವ್ರಿಗೆ ಕೊಡ್ತಾರೆ. ಕೊಟ್ಟಾದಮೇಲೆ ಒಂದ್ಸರಿ ಇವರು ಅದನ್ನು ರೀಪೇ ಮಾಡಾದ್ಮೇಲೆ ಆಮೇಲೆ ಬ್ಲ್ಯಾಕ್ ಮೇಲಿಂಗ್ ಸ್ಟಾರ್ಟ್ ಆಗುತ್ತೆ. ನೀವು ಇನ್ನೂ ಅಮೌಂಟ್ ಕೊಟ್ಟಿಲ್ಲ, ಇನ್ನೂ ಅಮೌಂಟ್ ಕೊಡಬೇಕು, ನೀವು ಕೊಟ್ಟಿಲ್ಲ ಅಂದರೆ ನಿಮ್ಮ ಕಾಂಟ್ಯಾಕ್ಟ್ಸಲ್ಲಿರೋ ನಿಮ್ಮ ಫಾದರ್ಗೆ, ನಿಮ್ಮ ಮದರ್ಗೆ ನಾವು ಮೆಸೇಜ್ ಹಾಕ್ತೀವಿ, ನೋಡಿ ಈ ಥರ ನಿಮ್ಮ ಇವರು ದುಡ್ಡು ತೊಗೊಂಡು ಈ ಥರ ಮೋಸ ಮಾಡ್ತಿದ್ದಾರೆ, ಈ ಥರ ಇವರು ಒಬ್ಬರು ಫ್ರಾಡ್ ಇದ್ದಾರೆ ಅಂತ ಹೇಳ್ತಾರೆ. ಇಲ್ಲ ನಿಮ್ಮ ಇಮೇಜ್, ನಿಮ್ಮ ಫೋಟೋಸ್ ಇದೆ, ಆ ಫೋಟೋಸ್ನ ನಾವು ಏನು ಸೋಷಲ್ ಮೀಡಿಯಾದಲ್ಲಿ ಹಾಕ್ತೀವಿ ಅಂತ ಬ್ಲ್ಯಾಕ್ ಮೇಲ್ ಮಾಡಿ ಈ ಥರ ಅಮೌಂಟ್ ತಗೋತಾರೆ. ಇನ್ನೊಂದು ನೆಕ್ಸ್ಟ್ ಸೆಕ್ಸ್ಟಾರ್ಷನ್ ಫ್ರಾಡ್. ಇದರಲ್ಲಿ ಯೂಶಲಿ ಹೆಂಗೆ ಅಂತ ಅಂದರೆ, ಈ ಫೇಸ್ಬುಕ್ಕಲ್ಲಿ ಅನ್ನೋನ್ ರಿಕ್ವೆಸ್ಟ್ ಬಂದಿರುತ್ತೆ, ಲೇಡೀಸ್ಗಾಗಲಿ ಜೆಂಟ್ಸ್ಗಾಗಲಿ. ಅನ್ನೋನ್ ರಿಕ್ವೆಸ್ಟ್ ಬಂದಾಗ ಅಕ್ಸೆಪ್ಟ್ ಮಾಡಿರ್ತೀವಿ, ಗೊತ್ತಿರಲ್ಲ ಯಾರು ಏನು ಅಂತ. ಅಕ್ಸೆಪ್ಟ್ ಮಾಡಾದ್ಮೇಲೆ ಆಮೇಲೆ ಸ್ಟಾರ್ಟಿಂಗಲ್ಲಿ ಅವರು ಚಾಟ್ ಮಾಡ್ತಾರೆ, hi how are you, where are you, ನಾನು ಈ ಥರ ಹಿಂಗೆ ಇದು ಮಾಡ್ತಾಯಿದ್ದೀನಿ ಅಂತ. ಆಮೇಲೆ ಏನು ಮಾಡ್ತಾರೆ, ಒಂದು ಸಡನ್ನಾಗಿ ವಾಟ್ಸಪ್ ಕಾಲ್ ಮಾಡ್ತಾರೆ. ಆಯ್ತು, ವಾಟ್ಸಪ್ ಕಾಲ್ ವೀಡಿಯೋ ಕಾಲ್ ಇರುತ್ತೆ, ಆಯಿತಾ. ಎಸ್ಪೆಷಲಿ ಇದರಲ್ಲಿ ಜಾಸ್ತಿ ಆಯಿತಾ ಜೆಂಟ್ಸು ಇದಾಗ್ತಾರೆ ಲೇಡೀಸ್ಗಿಂತ.
ಅದರಲ್ಲಿ ವಾಟ್ಸಪ್ ವಿಡಿಯೋ ಕಾಲ್ ಮಾಡಿದಾಗ ಇವರು ಜಸ್ಟ್ ವಿಡಿಯೋ ಕಾಲ್ ಅಟೆಂಡ್ ಮಾಡಿದ್ರೆ ಸಾಕು, ಅಟೆಂಡ್ ಮಾಡಿದ ತಕ್ಷಣ ಸ್ಕ್ರೀನ್ಶಾಟ್ ತೊಗೊಂಡ್ಬಿಡ್ತಾರೆ ಅವರ ಫೋಟೋನ. ಸ್ಕ್ರೀನ್ಶಾಟ್ ತೊಗೊಂಡ್ಬಿಟ್ಟು ಆಮೇಲೆ ಏನು ಮಾಡ್ತಾರೆ, ಆಪೋಸಿಟ್ ಪರ್ಸನ್ ಏನಿರ್ತಾರೆ, they'll be in a nude, ಆಯಿತಾ? ಆ್ಯಂಡ್ ದೇಲ್ ಸೇ ನಾನು even you also become nude ಅಂತ ಹೇಳಿ, ಆಯಿತಾ? ಇಲ್ಲ ಅಂತ ಅಂದರೆ ಅವರು ಕಟ್ ಮಾಡಿದ್ರೆ ಅವ್ರಿಗೆ ಏನು ಬೇಕಾಗಿರುತ್ತೆ, ಜಸ್ಟ್ ಫೇಸ್ ಮಾತ್ರ ಬೇಕಾಗಿರುತ್ತೆ ಅಷ್ಟೇ. ಆ ಫೇಸ್ನ ಸ್ಕ್ರೀನ್ಶಾಟ್ ಹಿಡಿರ್ತಾರೆ. ಆಮೇಲೆ ಸ್ಟಾರ್ಟಿಂಗ್ ಚಾಟ್ ಮಾಡಿರ್ತಾರಲ್ಲ ಅದನ್ನು ಎಲ್ಲ ಇಟ್ಕೊಂಡಿರ್ತಾರೆ. ಆಮೇಲೆ ಬ್ಲ್ಯಾಕ್ ಮೇಲಿಂಗ್ ಸ್ಟಾರ್ಟ್ ಮಾಡ್ತಾರೆ. ನೀವು ಏನಪ್ಪ ಇಷ್ಟು ಅಮೌಂಟ್ ಕೊಡಿ, ಇಷ್ಟು ಅಮೌಂಟ್ ಕೊಡಲಿಲ್ಲ ಅಂತ ಅಂದರೆ ನಿಮ್ಮ ಫೇಸ್ನ ಬೇರೆ ಬೇರೆ ವೀಡಿಯೋಸ್ ಲೈಕ್ ನ್ಯೂಡ್ ವೀಡಿಯೋಸ್ಗೆ ಮಾರ್ಫ್ ಮಾಡಿಬಿಡ್ತಾರೆ. ಮಾರ್ಫ್ ಮಾಡಿಬಿಟ್ಟು ಅವ್ರು ಕಳಿಸ್ತಾರೆ, ನೋಡಿ ನೀವು ಅಮೌಂಟ್ ಕೊಟ್ಟಿಲ್ಲ ಅಂದರೆ ಈ ಥರ ಹಿಂಗೆ ಮಾಡ್ತೀವಿ ಅಂತ. ಸೊ ಇದು this is all the frauds which is happening ಇವಾಗ ಆಗ್ತಾ ಇರೋದು. ಈಗ ರೀಸೆಂಟಾಗಿ ಟ್ರೆಂಡಿಂಗಲ್ಲಿರೋದು ಸೈಬರ್ ಕ್ರೈಮ್ ಇದು ಈ ಥರ. ಸೊ ಇದು ಈ ಥರ ಎಲ್ಲ ಆದಾಗ ತಕ್ಷಣ ಏನು ಮಾಡಬೇಕು? ಇವಾಗ ಹಿಂಗೆ ಆಗೋಯ್ತು, ಈ ಇನ್ಸಿಡೆಂಟ್ ಈ ಥರ ಆಗೋಯ್ತು, ಅವಾಗ ತಕ್ಷಣ ಏನು ಮಾಡಬೇಕು ಅಂತ ಅಂದರೆ ತಕ್ಷಣ 1930ಗೆ ಕಾಲ್ ಮಾಡಬೇಕು. 1930 ಬಂದು national portal number developed by India, ಆಯಿತಾ? 1930 ಇದಕ್ಕೆ ಕಾಲ್ ಮಾಡಿ ನೀವು ರಿಜಿಸ್ಟರ್ ಮಾಡಬೇಕು. ಇದಕ್ಕೆ ಕಾಲ್ ಮಾಡಿ ರಿಜಿಸ್ಟರ್ ಮಾಡಿದಾಗ ಏನಾಗುತ್ತೆ, ನಿಮ್ಮ ಅಕೌಂಟ್ ಡೀಟೇಲ್ಸ್, ನಿಮ್ಮ ಮೊಬೈಲ್ ನಂಬರ್ ಎಲ್ಲ ಕೊಡಬೇಕು. ಸೊ ಅವಾಗ ನೀವು ಯಾರ ಅಕೌಂಟ್ಗಳಿಗೆ ಅಮೌಂಟ್ ಟ್ರಾನ್ಸ್ಫರ್ ಮಾಡಿರ್ತೀರಲ್ಲ ಅದೆಲ್ಲ ಟ್ರ್ಯಾಕಲ್ಲಿರುತ್ತೆ, ಅದೆಲ್ಲ ಹೋಲ್ಡ್ ಮಾಡಿರ್ತಾರೆ. ಆ್ಯಂಡ್ ಆಮೇಲೆ 99% ನಿಮ್ಮ ಅಮೌಂಟ್ ರಿಕವರಿ ಆಗೋ ಚಾನ್ಸಸ್ ಇರುತ್ತೆ. ಯಾಕಂದರೆ ಅಲ್ಲಿ ಫ್ರೀಸ್ ಮಾಡಿರ್ತಾರೆ. ಫ್ರೀಸ್ ಮಾಡಾದ್ಮೇಲೆ ಆ ಅಮೌಂಟ್ನ ನೀವು ಥ್ರೂ ಕೋರ್ಟ್ ಪ್ರೊಸೀಜರ್ ಆ ಅಮೌಂಟ್ನ ನಿಮ್ಮ ತಿರ್ಗಾ ಮತ್ತೆ ನಿಮ್ಮ ಬ್ಯಾಂಕ್ ಅಕೌಂಟ್ಗೆ ಕ್ರೆಡಿಟ್ ಮಾಡ್ಕೋಬೋದು. ಸೊ this is ಆಮೇಲೆ ನೆಕ್ಸ್ಟ್ ಏನಂತ ಅಂದರೆ ಅನ್ನೋನ್ ನಂಬರ್ಸ್ ಕಾಲ್ನ please don't receive, call receive ಮಾಡೋದು ಬೇಡ. ಆ್ಯಂಡ್ ಆಮೇಲೆ ಅನ್ನೋನ್ ಇದರಿಂದ ಮೆಸೇಜ್ ಬಂದರೆ ಅಥವಾ ಇನ್ಸ್ಟಾಗ್ರಾಮಲ್ಲಿ, ಫೇಸ್ಬುಕ್ಕಲ್ಲಿ ಅದರಲ್ಲಿ ಏನಾದರೂ ಬಂದರೆ ಸೊ don't accept, ಆಯಿತಾ? ನಿಮ್ಮ ಫೇಸ್ಬುಕ್ನ, ನಿಮ್ಮ ಇನ್ಸ್ಟಾಗ್ರಾಮ್ನ ಪ್ರೈವೇಟ್ ಮಾಡಿ ಇಟ್ಕೊಳ್ಳಿ. ಆ್ಯಂಡ್ ಆದಷ್ಟು ನಿಮ್ಮ ಮೊಬೈಲಲ್ಲಿ ಪರ್ಸ್ನಲ್ ಇದು ಏನು ಇಟ್ಕೋಬೇಡಿ, ಅಂದರೆ photos which is private, personal ಆ ಥರ ಏನು ಇಟ್ಕೋಬೇಡಿ. Only you should use mobile for a communication ಅಷ್ಟೇ. ಆಪೋಸಿಟ್ ಪರ್ಸನ್ ಹತ್ರ ನೀವು ಕಾಂಟ್ಯಾಕ್ಟ್ ಮಾಡಬೇಕು, ಮಾತಾಡಬೇಕು ಅಷ್ಟೇ. ಆ್ಯಂಡ್ ಆಮೇಲೆ ಯಾವುದಾದ್ರೂ ಅಕಸ್ಮಾತ್ ಬೈ ಚಾನ್ಸಾಗಿ ನಿಮ್ಗೆ ಕಾಲ್ ಬಂದು, ಆಯಿತಾ, ನಿಮಗೆ ಏನೂ ಗೊತ್ತಿಲ್ಲ, ಏನೂ ಗೊತ್ತಾಗ್ತಾ ಇಲ್ಲ, ಏನು ಅಥವಾ ನಿಮಗೆ ಡೌಟ್ ಬಂತು, ಏನು ಇದು ಫ್ರಾಡ್ ಇರ್ಬೋದು ಹಂಗೆ ಹಿಂಗೆ ಅಂತ ಯಾವಾಗ ನಿಮಗೆ ಅನ್ಸ್ಬೇಕಂತ ಅಂದರೆ ಅವ್ರು ಯಾವಾಗ ನಿಮಗೆ ಟ್ರಾನ್ಸ್ಫರ್ ಮಾಡಿ ಅಮೌಂಟು ಅಂತ ಹೇಳ್ತಾರೆ, ಆವಾಗ ನಿಮಗೆ ಅದು ಒಂದು ರೆಡ್ ಫ್ಲ್ಯಾಗ್. ಯಾರು ಟ್ರಾನ್ಸ್ಫರ್ ಮಾಡಿ ಅಂದಾಗ ಆವಾಗ ಮಾಡದೇ ಇರಬೇಕು. ಆ್ಯಂಡ್ ಆಮೇಲೆ ಡಿಜಿಟಲ್ ಅರೆಸ್ಟ್ ಅಂತ ಅಂದರೆ ಇಂಡಿಯಾದಲ್ಲಿ ಡಿಜಿಟಲಿ ಅರೆಸ್ಟ್ ಅನ್ನೋ ಕಾನ್ಸೆಪ್ಟೇ ಇಲ್ಲ, ಅದು ಯಾರು ಮಾಡಲ್ಲ. ಪೊಲೀಸವರು ಯಾರು ನಾವು ನಿಮ್ಗೆ ಅರೆಸ್ಟ್ ಮಾಡ್ತಾ ಇದ್ದೀವಿ ಅಂತ ಬಂದು ಅರೆಸ್ಟ್ ಮಾಡಲ್ಲ. ಫಸ್ಟ್ ಕರ್ಕೊಂಡು ಹೋಗಿ ಆಮೇಲೆ ಹೇಳ್ತಾರೆ ನೀವು ಅರೆಸ್ಟ್ ಆಗಿದ್ದೀರಾ ಅಂತ. So this is all the ಇದು ಅವೇರ್ನೆಸ್. I hope ನಿಮಗೆ ಸ್ವಲ್ಪ ಅರ್ಥ ಆಗಿದೆ ಹೆಂಗೆ ಅಂತ.
ಇವಾಗ ತುಂಬ ಆಗಿ ತುಂಬ ಇದು ಫ್ರಾಡ್ ಆಗ್ತಿರೋದ್ರಿಂದ ಈಗ ಆಲ್ಮೋಸ್ಟ್ ಕರ್ನಾಟಕ ಈ ಫ್ರಾಡಿಂದ ಆಲ್ಮೋಸ್ಟ್ ಪರ್ ಡೇ 100 ಕ್ರೋರ್ಸ್ವರೆಗೂ ಆಗ್ತಿದೆ. ಪರ್ ಡೇ 100 ಕ್ರೋರ್ಸ್ವರೆಗೂ ಲಾಸ್ ಆಗ್ತಿದೆ. ಸೊ ಅದಕ್ಕೆ ಇದನ್ನು ಒಂದು ಏನೋ ಪ್ರೋಗ್ರಾಮ್ ಡೆವಲಪ್ ಮಾಡಿ ನಮ್ಮ DCP ಎಲ್ಲ ಕಡೆ ಇದನ್ನು ಅವೇರ್ನೆಸ್ ಕೊಡಿ ಅಂತ ಹೇಳಿದ್ದಾರೆ. ಸೊ ಅದಕ್ಕೆ we have come here. Thank you.
ಸಂಸ್ಥೆ ವತಿಯಿಂದ ಅವರಿಗೆ ಸನ್ಮಾನವನ್ನು ನೀಡಲಾಗುತ್ತಿದೆ.